ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಆಗಸ್ಟ್ 16, 2025ರಂದು ನಗರ ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಹಿಂದುಳಿದ ವರ್ಗಗಳ ಅಧ್ಯಕ್ಷರಾದ ಕೌಟಿಲ್ಯ ರಘು, ಮಾಧ್ಯಮ ಸಂಚಾಲಕರು ಮಹೇಶ್ ರಾಜ ಅರಸ್, ನಂದಕುಮಾರ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
mysuru ನಗರ ದಸರಾ ನಗರ ಅಂತ ಹೆಸರು, ಆದರೆ ಈಗ ಡ್ರಗ್ಸ್ ನಗರ ಅನ್ನುವಂಥ ಕುಖ್ಯಾತಿಗೆ ಒಳಗಾಗಿರ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ. ಸುಮಾರು 390 ಕೋಟಿ ಡ್ರಗ್ಸ್ ಮೌಲ್ಯ ಮಾಡುವಂಥ ಡ್ರಗ್ಸ್ ಸಿಕ್ಕಿರುವಂಥದ್ದು. ಅದರ ಒಂದು ಫ್ಯಾಕ್ಟ್ರಿ ಕೂಡ ಬೆಂಗಳೂರಿನಲ್ಲಿ ಸಿಕ್ಕಲಿಲ್ಲ, ಬೆಂಗಳೂರಂತ ನಗರದಲ್ಲೇ ಇಲ್ಲ. ಅಂಥದ್ದೊಂದು mysuru ನಗರದಲ್ಲಿ ಅದು ವರ್ತುಲ ರಸ್ತೆಯಲ್ಲಿ ಅದು ಪತ್ತೆಯಾಗಿದ್ದು ಬಹುಶಃ ಆಶ್ಚರ್ಯಕರ ಸಂಗತಿ. ಇನ್ನೂ ಬಹುದೊಡ್ಡ ಆಶ್ಚರ್ಯಕರ ಸಂಗತಿ ಅಂದರೆ ನಮ್ಮ ಮೈಸೂರಿನ ಪೊಲೀಸರಿಗೆ ಇದು ವಿಚಾರ ಗೊತ್ತಾಗದೇ ಇರೋ ರೀತಿಯಲ್ಲಿ ಮಹಾರಾಷ್ಟ್ರ ಪೊಲೀಸರು ಬಂದು ಇದು ಭೇದಿಸುವಂಥ ಸಂದರ್ಭ ಬಂದಿದ್ದು ನಿಜಕ್ಕೂ ನಮ್ಮ ಸರ್ಕಾರ ತಲೆ ತಗ್ಗಿಸಬೇಕಾದಂಥ ವಿಚಾರ ಇದು, ನಮ್ಮ ಪೊಲೀಸ್ ವ್ಯವಸ್ಥೆ ಕೂಡ. ಯಾಕೆಂದರೆ ಸರ್ಕಾರದಲ್ಲಿ ಗುಪ್ತದಳ, ಕ್ರಿಮಿನಲ್ ಅಪರಾಧದ ದಳಗಳು, CCB ಇವೆಲ್ಲವೂ ಕೂಡ ಸಂಪೂರ್ಣ ನಿಷ್ಕ್ರಿಯ ಆಗ್ಬಿಟ್ಟಿದೆ. ಈಗ ಬಹಳ ದೊಡ್ಡ ಆತಂಕಕಾರಿ ಬೆಳವಣಿಗೆ ಇದು ಒಂದು ಡ್ರಗ್ ಜಾಲ. ಬಹುಶಃ ಮೈಸೂರಿನ ಮೂಡ ಹಗರಣದ ನಂತರ ಬಹುಶಃ ಹಗರಣಗಳ ನಗರ ಅನ್ನೋ ರೀತಿಯಲ್ಲಿ ಇವತ್ತು ಅದಕ್ಕಿಂತ ದೊಡ್ಡ ಹಗರಣ ಇದು, ಬಹಳ ಗಂಭೀರವಾದದ್ದು. ಇವತ್ತು ಡ್ರಗ್ಸ್ ಎಷ್ಟು ಕುಟುಂಬಗಳನ್ನ, ಎಷ್ಟು ಯುವಕರನ್ನ, ಎಷ್ಟು ಯುವಜನರನ್ನ ಇವತ್ತು ಬಲಿ ತೆಗೆದುಕೊಳ್ತಾ ಇದೆ ಅಂತಕ್ಕಂಥದ್ದು ಆತಂಕಕಾರಿ ಬೆಳವಣಿಗೆ. ಇಷ್ಟು ದೊಡ್ಡ ಮಾಫಿಯಾ ಮತ್ತು ಡ್ರಗ್ಸ್ ಫ್ಯಾಕ್ಟರಿ ರಾಜಾರೋಷವಾಗಿ ಮೈಸೂರಿನಲ್ಲಿ ನಡೀತಾ ಇದೆ ಅಂತಂದ್ರೆ ಇದಕ್ಕೆ ಕಾಣದ ಕೈಗಳ, ಪ್ರಭಾವಿಗಳ ಒಂದು ಹಿನ್ನೆಲೆ ಇರಲೇಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಮತ್ತು ಜನಗಳ ಭಾವನೆ. ಬಹುಶಃ ಅದಿಲ್ಲ ಅಂದಿದ್ರೆ ಆ ವ್ಯಾಪ್ತಿ ಇನ್ಸ್ಪೆಕ್ಟರ್ ತಳವಾರ್ ಇವರ ಮಾನ್ಯ ಆಯುಕ್ತರು ಹೆಸರೇನಪ್ಪ, ಇಲ್ಲ ಲಕ್ಷ್ಮೀಕಾಂತ್ ತಳವಾರ್ ಕೇವಲ 12-13 ಗಂಟೆ, ಕೆಲವು ಗಂಟೆಗಳಲ್ಲಿ ಅವರ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಗುತ್ತೆ, ಸಾರಿ ಅವ್ರನ್ನ ಅಮಾನತ್ ಮಾಡಿದ್ದು ಕ್ಯಾನ್ಸಲ್ ಆಗುತ್ತೆ ಅಂದ್ರೆ ಅಮಾನತ್ ಮಾಡದ್ಯಾಕೆ, ರದ್ದು ಮಾಡದ್ಯಾಕೆ ಅನ್ನೋ ಸ್ಪಷ್ಟನೆಯನ್ನ mysuru ಪೊಲೀಸ್ ಆಯುಕ್ತರು ಸಾರ್ವಜನಿಕರಿಗೆ ಹೇಳಬೇಕು. ಅವ್ರ ವ್ಯಾಪ್ತಿಯಲ್ಲಿ, ಒಬ್ಬ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ mysuru ನಗರದಲ್ಲಿ ಇಂಥ ಒಂದು ಡ್ರಗ್ ಮಾಫಿಯಾ, ಇಂಥ ಒಂದು ಡ್ರಗ್ ಫ್ಯಾಕ್ಟರಿ ನಡೀತಾ ಇದೆ ಅಂತಂದ್ರೆ ಅದು ಅತ್ಯಂತ ಗಂಭೀರವಾದ ವಿಚಾರ. ಆದರೆ ಪ್ರಾರಂಭದಲ್ಲಿ ಏನೋ ದೊಡ್ಡ ಜಾಲವನ್ನ ಭೇದಿಸ್ತೇವೆ ಅಂತ ಹೊರಟಂತ ಪೊಲೀಸರು ಆಮೇಲೆ ಜನ ಇವತ್ತು ಮರೆತೇ ಹೋಗೋ ರೀತಿಯಲ್ಲಿ ಆ ತನಿಖೆ ಎಲ್ಲಿಗೆ ಬಂತು, ಎಲ್ಲಿ ಹೋಯ್ತು ಅಂತ ಎಲ್ಲಿ ಹಳ್ಳ ಹಿಡಿಸಿದರೂ ಗೊತ್ತಿಲ್ಲ. ಬಹುಶಃ ಪೊಲೀಸರನ್ನ, ಪೊಲೀಸ್ ಆಯುಕ್ತರನ್ನ ಕಾಣದ ಕೈಯೊಂದು ಹಿಡಿದು ಕಟ್ಟು ಹಾಕಿರುವಂತ ಪರಿಸ್ಥಿತಿ ಇರುವಂತ ಅನುಮಾನ ವ್ಯಕ್ತ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಇದು ಅಂತಾರಾಷ್ಟ್ರೀಯ ಜಾಲ, ಅಂತಾರಾಷ್ಟ್ರೀಯ ವಿಧ್ವಂಸಕ ಶಕ್ತಿಗಳು ಈ ಡ್ರಗ್ಸ್ ಹಿನ್ನೆಲೆಯಲ್ಲಿರುವಂತಹ ಸಾಧ್ಯತೆಗಳು ಬಹಳ ನಿಚ್ಚಳವಾಗಿದೆ. ಯಾಕೆ ಅಂತ ಹೇಳಿದ್ರೆ, ಕೊರಿಯರ್ನಲ್ಲಿ ಡಾರ್ಕ್ ವೆಬ್ ಮೂಲಕ ಡ್ರಗ್ಸ್ ಸರಬರಾಜು ಆಯ್ತಾಯ್ತು. ಪೊಲೀಸ್ನವರು ಯಾಕೆ ಇದರ ಮೇಲೆ ನಿಗಾ ಇಟ್ಟಿಲ್ಲ? ಇವತ್ತು ಅದಾದ ನಂತರ ಕೋಟ್ಯಾಂತರ ರೂಪಾಯಿ ಮೌಲ್ಯದ MDMA powder ಮೈಸೂರಿಗೆ ಯಾವ ರೀತಿ ಬಂತು, ಯಾವ ಮೂಲದಿಂದ ಬಂತು, ಇದರ ವಿರುದ್ಧ ತನಿಖೆ ಏನಾಗಿದೆ? ಇದು ಹಳ್ಳ ಹಿಡಿಲಿಕ್ಕೆ ಬಿಡ್ಲಿಕ್ಕೆ ಬಿಡೋ ಪ್ರಶ್ನೆನೇ ಇಲ್ಲ. ಆ ದೃಷ್ಟಿಯಿಂದ ಮಾನ್ಯ ರಾಜ್ಯಪಾಲರಿಗೆ ನಾವು ಇಷ್ಟರಲ್ಲೇ ಮನವಿ ಸಲ್ಲಿಸೋರಿದ್ದೀವಿ, ಒತ್ತಾಯ ಮಾಡೋರಿದ್ದೀವಿ. ಇದು ಅತ್ಯಂತ ಗಂಭೀರವಾದ KARNATAKAದ ಸಂಸ್ಕೃತಿಯನ್ನ, ಮೈಸೂರಿಗರ ಬದುಕನ್ನ, ವಿದ್ಯಾರ್ಥಿಗಳು ಮತ್ತು ಯುವಜನರ ಬದುಕನ್ನ ಹಿಂಡೆ ಇಪ್ಪಿ ಮಾಡುವಂತ ಕೋಟಿ ಕೋಟಿ ಲೆಕ್ಕವಿಲ್ಲದೆ ಇರುವಷ್ಟು ನಿಮಗೆ ಇವತ್ತು 390 ಕೋಟಿ ಆಗಿದೆಯೋ ಸಾವಿರಾರು ಕೋಟಿ ಇದೆಯೋ ಇದರಿಂದ ಗೊತ್ತಿಲ್ಲ. ಮೇಲ್ನೋಟಕ್ಕೆ ಈಗ ತನಿಖೆ ಪ್ರಕಾರ 390 ಕೋಟಿ ಅಂತ ಬಂದಿದೆ. ಇದರಿಂದ ಸಾವಿರಾರು ಕೋಟಿ ಇವತ್ತು ಡ್ರಗ್ಸ್ ಮಾಫಿಯಾ KARNATAKA ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇರುವಂತ ಸಾಧ್ಯತೆ ಇದ್ದು, ಇದು ದೇಶವನ್ನ ವಿಧ್ವಂಸಕಗೊಳಿಸ್ತಕ್ಕಂಥ, ನಮ್ಮ ಯುವಶಕ್ತಿಯನ್ನ ನಿಷ್ಕ್ರಿಯಗೊಳಿಸ್ತಕ್ಕಂಥ, ಆ ಮೂಲಕ ಭಾರತವನ್ನ ದುರ್ಬಲಗೊಳಿಸ್ತಕ್ಕಂಥ ವ್ಯವಸ್ಥಿತ ಪಿತೂರಿ ವಿದೇಶಿ ನೆಟ್ವರ್ಕ್ ಇದರಿಂದ ಇರುವಂತ ಸಾಧ್ಯತೆ ಇರೋದ್ರಿಂದ ರಾಷ್ಟ್ರೀಯ ತನಿಖಾ ದಳಕ್ಕೆ ಇದನ್ನ ವಹಿಸಬೇಕು ಅಂತ ಹೇಳಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಇದನ್ನ ಮೈಸೂರಿನ ಮುಖ್ಯಮಂತ್ರಿಗಳ ತವರು ಜಿಲ್ಲೆ, ಇಲ್ಲಿ ಜಿಲ್ಲಾಡಳಿತ ಸಚಿವರು ಕೂಡ ಇದೇ ಜಿಲ್ಲೆಯವರು. ಇಷ್ಟೊಂದು ಲೀಲಾಜಾಲವಾಗಿ ರಾಜಾರೋಷವಾಗಿ ಇವತ್ತು ಇದು ನಡೀತಾ ಇದೆ ಅಂತ ಹೇಳಿದ್ರೆ ಇದಕ್ಕೆ ಈ ಬಗ್ಗೆ ಯಾವುದೇ ಸ್ಪಷ್ಟನೆ ಕೂಡ ಇವತ್ತವರೆಗೆ ಸರ್ಕಾರದಿಂದ ಬರಲಿಲ್ಲ. ಇವತ್ತು ವಿಧಾನಸಭೆ ಉಭಯ ಸದನ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ಜನಪ್ರತಿನಿಧಿಗಳು ಕೂಡ ಈಗಾಗಲೇ ಯದುವೀರ್ರವರು ಪಾರ್ಲಿಮೆಂಟ್ನಲ್ಲಿ ಕೂಡ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಕೂಡ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳಿದೆ. ಆದ್ದರಿಂದ ಡ್ರಗ್ ಮಾಫಿಯಾವನ್ನ ಬೇರು ಸಮೇತ ಕಿತ್ತೊಗೆಯುವಂತ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಎಲ್ಲ ರೀತಿಯ ತನ್ನ ಇಚ್ಛಾಶಕ್ತಿಯನ್ನು ಪ್ರದರ್ಶಿಸಬೇಕು. ಸರ್ಕಾರ ಸ್ವಯಂ ಪ್ರೇರಿತವಾಗಿ ಕೂಡ ಇದು ರಾಷ್ಟ್ರೀಯ ತನಿಖಾ ದಳಕ್ಕೆ ಇದನ್ನು ವಹಿಸಿಕೊಡ್ಬೇಕು. ಬರೀ ನಮ್ಮ ಒತ್ತಾಯದ ಮೇಲೆ ರಾಜ್ಯಪಾಲರ ಮಧ್ಯ ಪ್ರವೇಶ ಮಾಡ್ಬೇಕಂತಿಲ್ಲ. ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಬದ್ಧತೆ ಇದ್ರೆ ಡ್ರಗ್ಸ್ ಸಿಕ್ಕಿರೋದು ಯಾವ್ದಾರ ಪಕ್ಷದವ್ರದ, ಯಾಕೆ ನೀವು ಇದರಲ್ಲಿ ಇಷ್ಟೊಂದು ಹಿನ್ನಡೆ ಮಾಡ್ತಾ ಇದ್ದೀರಿ ತನಿಖೆಯಲ್ಲಿ? ಪೊಲೀಸರ ಕೈಕಾಲನ್ನು ಯಾಕೆ ಕಟ್ಟಿಸ್ತಾ ಇದ್ದೀರಿ? ಯಾರು ಇದ್ರ ಹಿಂದೆ ಇರುವಂತವ್ರು? ಒಬ್ಬ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿ 24 ಅವರ್ಸ್ ಅಲ್ಲಿ ನೀವು ಕ್ಯಾನ್ಸಲ್ ಮಾಡ್ತೀರಿ ಅಂತಂದ್ರೆ ಯಾವ ಕಾರಣ ಅನ್ನೋದನ್ನ ಸ್ಪಷ್ಟ ಮಾಡಬೇಕು. ಯಾರು ಮಾಡಿಸ್ತವ್ರು? ನೀವು ಮಾಡಿದ್ಯಾತಕ್ಕೆ, ರದ್ದು ಮಾಡಿದ್ಯಾತಕ್ಕೆ? ಅಂದರೆ ಇದರ ಹಿಂದೆ ಮೈಸೂರಿನ ಪ್ರಭಾವಿ ಶಕ್ತಿಯೊಂದರ ಕೈವಾಡ ಇದೆ. ಆ ಶಕ್ತಿ ಯಾವುದು ಅನ್ನುವುದನ್ನ ಪತ್ತೆ ಹಚ್ಚುವಂತಹ, ಸತ್ಯಾಂಶವನ್ನು ಹೊರಚೆಲ್ಲುವಂತ ಕೆಲಸ ನಮ್ಮ ಪೊಲೀಸರಿಂದ ಸಾಧ್ಯ ಆಗ್ತಾ ಇಲ್ಲ. ಡ್ರಗ್ಸ್ ಸಂಬಂಧಪಟ್ಟಂತೆ ಯಾರೋ ಪಾಪ ಪಾರ್ಕಲ್ಲಿ ಮಲಗಿದಂತ ಯಾರೋ ನತದೃಷ್ಟ ಒಂದಷ್ಟು ಡ್ರಗ್ಸ್ ಸೇವನೆ ಮಾಡಿರುವಂತ ಒಂದಷ್ಟು ಜನನ ಕರ್ಕೊಂಡ್ಬಂದು ನೀವು ಪೆರೇಡ್ ಮಾಡಿಸ್ಬಿಟ್ಟು ನಿಜವಾದಂತ ಹಣ್ಣು ತಿಂದವನು ಓಡೋದ, ಸಿಪ್ಪೆ ತಿಂದವನು ಸಿಗಾಕಂಡ ಅನ್ನೋ ಥರದಲ್ಲಿ ಇದರ ಉತ್ಪಾದಕರು ಯಾರೋ, ಸಮಾಜದ ಭಯೋತ್ಪಾದನೆ ಮಾಡತಕ್ಕಂಥ, ಸಮಾಜವನ್ನು ಕಿತ್ತು ತಿನ್ನುವಂಥ, ನಮ್ಮ ಯುವಜನರ ಬದುಕನ್ನ ನಾಶ ಮಾಡುವಂಥ ಈ ಡ್ರಗ್ ಜಾಲದ ಹಿಂದೆ ಇರ್ತಕ್ಕಂಥ ಕಠೋರ ಕೆಟ್ಟ ಶಕ್ತಿ ಯಾವುದು ಅನ್ನುವುದನ್ನ ಪೊಲೀಸ್ ಇಲಾಖೆ ಇಷ್ಟೊತ್ತಿಗಾಗಲೇ ಪತ್ತೆ ಹಚ್ಚಿ ಹೇಳಬೇಕಾಗಿತ್ತು. ಈ ತನಿಖೆಯಲ್ಲಿ ಯಾವುದೇ ರೀತಿಯ ಪ್ರಗತಿ ಕಾಣದ ಒಂದು ಸೂಚನೆ ನಮಗೆ ಕಾಣ್ತಾ ಇದೆ. ಈ ದೃಷ್ಟಿಯಲ್ಲಿ ಇಡೀ ಮೈಸೂರು ನಗರದ ಪ್ರಶ್ನೆ ಇದು, ಮೈಸೂರು ನಾಗರಿಕರ ಪ್ರಶ್ನೆ, ಮೈಸೂರಿನ ಶಾಂತಿಯ ಪ್ರಶ್ನೆ, ಮೈಸೂರಿನ ಮಕ್ಕಳು ವಿದ್ಯಾರ್ಥಿಗಳ ಭವಿಷ್ಯದ ಪ್ರಶ್ನೆ ಇದಾಗಿರೋದ್ರಿಂದ ಸರ್ಕಾರ ಇದರಲ್ಲಿ ರಾಜಕಾರಣವನ್ನು ಬೆರೆಸದೆ, ಪ್ರಭಾವಿ ಶಕ್ತಿಗಳಿಗೆ ಮಣಿಯದೆ, ಅವರೆಷ್ಟೇ ದೊಡ್ಡ ಶಕ್ತಿಗಳಾಗಿದ್ರೂ ಅವರನ್ನು ಎಳೆದು ತರಬೇಕು. ಅದನ್ನು ಎಳೆದು ತರುವಂಥ ಶಕ್ತಿ ನಿಮ್ಗಿಲ್ಲ ಅಂದ್ರೆ ಸ್ವಯಂ ಪ್ರೇರಿತರಾಗಿ ನೀವು ರಾಷ್ಟ್ರೀಯ ತನಿಖಾ ದಳಕ್ಕೆ NIAಗೆ ಕೊಡಬೇಕು. ನೀವು ಕೊಡದೇ ಇದ್ರೆ ನಾವು ರಾಜ್ಯಪಾಲರನ್ನ ಮಧ್ಯಪ್ರವೇಶ ಮಾಡಿ ಅಂತ ಹೇಳಿ ಒತ್ತಾಯ ಮಾಡುವಂಥ ಸಂದರ್ಭ ಬರ್ತದೆ ಅಂತ ಹೇಳಿ ಇವತ್ತು ಈ ನಿಟ್ಟಿನಲ್ಲಿ ಮಾನ್ಯ ಆಯುಕ್ತರು, ಪೊಲೀಸ್ ಆಯುಕ್ತರು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಿರ್ಬೋದು, ಆದರೆ ಅವರ ಕೈ ಕಟ್ಟಿಸಿರುವಂಥ ಸಾಧ್ಯತೆಗಳು ಕೂಡ ಅಲ್ಲಗೆಳೆಯುವಂತಿಲ್ಲ. ಈ ನಿಟ್ಟಿನಲ್ಲಿ ವಸ್ತುಸ್ಥಿತಿ, ಇದರ ಪ್ರಗತಿ ಏನಿದೆ ಅನ್ನೋದನ್ನ ಸಾರ್ವಜನಿಕರಿಗೆ ತಿಳಿಸಬೇಕು. ಇದು ಯಾವುದೋ ಒಂದು ಭ್ರಷ್ಟಾಚಾರದ ಹಗರಣ ಅನ್ನುವುದಕ್ಕಿಂತ ಪ್ರತಿ ಮನೆಯ ಆತಂಕದ ಪ್ರಶ್ನೆ, ಪ್ರತಿ ಕುಟುಂಬದ ಆತಂಕದ ಪ್ರಶ್ನೆ, ಪ್ರತಿ ಶಿಕ್ಷಣ ಸಂಸ್ಥೆಗಳ ಆತಂಕದ ಪ್ರಶ್ನೆ, ಪ್ರತಿಯೊಬ್ಬ ವಿದ್ಯಾರ್ಥಿಯ ಭವಿಷ್ಯದ ಪ್ರಶ್ನೆ ಅನ್ನುವುದನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಕು. ಭವ್ಯ ಭವಿಷ್ಯದ ಭಾರತವನ್ನ ಬೇರು ಸಮೇತ ಕಿತ್ತೊಗೆಯುವಂತ ರಾಷ್ಟ್ರ ವಿಧ್ವಂಸಕ ಶಕ್ತಿಗಳು ಇದರ ಹಿಂದೆ ಇರುವಂತ ಎಲ್ಲ ಸಾಧ್ಯತೆಗಳು ಇರೋದ್ರಿಂದ ಇದನ್ನು ರಾಷ್ಟ್ರೀಯ ತನಿಖಾ ದಳಕ್ಕೆ ಕೊಡಬೇಕಂತಕ್ಕಂಥ ಒತ್ತಾಯವನ್ನ ಈ ಮೂಲಕ ಮಾಡ್ತಾ ಇದ್ದೀನಿ ಬಂಧುಗಳೇ. ಆ ದೃಷ್ಟಿಯಿಂದ ಇವತ್ತು ಮಾಧ್ಯಮದವರು ಕೂಡ ಇದರ ಮೇಲೆ ಹೆಚ್ಚು ಬೆಳಕು ಚೆಲ್ಲಬೇಕು. ಮೈಸೂರಿನ ಮೂಡಾ ನಂತರ ಬಹುದೊಡ್ಡ ಹಗರಣ ಇವತ್ತು ಮೈಸೂರಿನಲ್ಲಿ ನಡೆದಿದೆ. ಇದು ಹಗರಣ ಅನ್ನುವುದಕ್ಕಿಂತ ನಮ್ಮ ಸಮಾಜವನ್ನ, ನಮ್ಮ ದೇಶವನ್ನ ಬೇರು ಸಮೇತ ಅಲುಗಾಡಿಸುವಂತಹ ವಿಧ್ವಂಸಕ ಕಾರ್ಖಾನೆಯೊಂದು ಇವತ್ತು ಮೈಸೂರಿನಲ್ಲಿ ಇತ್ತು ಅನ್ನುವುದನ್ನು ನೆನೆಸ್ಕೊಂಡ್ರೆ ನಮಗೆ ಆತಂಕ, ಭಯ ಆಗ್ತಾ ಇದೆ. ಆ ದೃಷ್ಟಿಯಲ್ಲಿ ಇವತ್ತು ಸರ್ಕಾರ ಗಂಭೀರವಾಗಿ ಇದನ್ನು ತೆಗೆದುಕೊಳ್ಬೇಕು. ಇಲ್ಲದಿದ್ದರೆ ಈ ಸರ್ಕಾರದ ವ್ಯವಸ್ಥೆಯಲ್ಲಿ ಈ ಡ್ರಗ್ ಮಾಫಿಯಾಗಳ ಜಾಲ ಕೆಲಸ ಮಾಡ್ತಾ ಇದೆ. ಕೆಲವು ಪೊಲೀಸರ ಕುಮ್ಮಕ್ಕು ಕೂಡ ಇದಕ್ಕೆ ಇರುವಂತ ಸಾಧ್ಯತೆಗಳಿದೆ. ಆ ದೃಷ್ಟಿಯಿಂದ ಇದನ್ನ ಗಂಭೀರವಾಗಿ ತಗೊಳ್ಬೇಕು.
ಅಂದ್ರೆ ಈ mysuru ಪೊಲೀಸರು
ಇಲ್ಲ, ಅದು ಹೆಂಗ್ ಗೊತ್ತಾಗುತ್ತಂದ್ರೆ, ಒಬ್ಬ ಇನ್ಸ್ಪೆಕ್ಟರ್ನ 24 ಗಂಟೆನಲ್ಲಿ ಸಸ್ಪೆಂಡ್ ಮಾಡೋದು ಯಾಕೆ ಅಂತ ಹೇಳ್ಬೇಕಲ್ವಾ?
ರಿವೋಕ್ ಮಾಡಿಸಿದಾರೆ ಯಾರು ಅಂತ.
ಹಾ,
ಅಲ್ಲ, ನಿಮ್ಗೆ ಗೊತ್ತಿರ್ಬೇಕಲ್ಲ ಅಂತ.
ಆ ವಿಚಾರ ಈಚೆಗೆ ಹೇಳಿದ್ರೆ, ಸ್ಪಷ್ಟನೆ ಮಾಡಿದ್ರೆ ಯಾರು ಅನ್ನೋದು ಗೊತ್ತಾಗುತ್ತೆ.
ಅಲ್ಲಲ್ಲ, ನಿಮ್ಗೂ ಗೊತ್ತಿರುತ್ತಲ್ಲ ವಿಷಯ.
ನಮಗ್ ಗೊತ್ತಿಲ್ಲ. ನಮಗ್ ಗೊತ್ತಿದ್ರೆ ಅದನ್ನ ಹೇಳ್ತಾ ಇದ್ದೆ, ಸಾಕ್ಷಿ ಸಮೇತ ಹೇಳ್ಬೇಕಲ್ಲ, ಹಿಂಗ್ ಹಿಡ್ಕೊಂಡು ನಿಮ್ಗೆ ನೋಡಿ ಅಂತ ಇವರು ಅಂತ ಹೇಳ್ಬೇಕಲ್ಲ.
ಅಲ್ಲೊಂದು ಇಂಟಾರ್ ಕೊಡ್ಬೋದಲ್ಲ ನೀವು.
ಯಾವ ಎಂಡು ಇಲ್ಲ, ಇದರಿಂದ ಯಾರಿದ್ದಾರೆ ಅಂತ ಗೊತ್ತಿಲ್ಲ. ಪ್ರಭಾವಿ ಶಕ್ತಿ ಅಂತೂ ಇರ್ಬೋದು. ಇದಕ್ಕೆ ಸರ್ಕಾರದ ಕೃಪಾ ಕಟಾಕ್ಷ ಇರಲೇಬೇಕು. ಸರ್ಕಾರದ ಕೃಪಾ ಕಟಾಕ್ಷ ಇಲ್ಲದೆ ಹೋಗಿದ್ರೆ ಪೊಲೀಸನ್ನ ಸಸ್ಪೆಂಡ್ ಅನ್ನು ರಿವೋಕ್ ಮಾಡ್ತಿರ್ಲಿಲ್ಲ. ಈ ತನಿಖೆನ ಇಷ್ಟೊಂದು ಲೀಲಾಜಾಲವಾಗಿ ಹಗುರವಾಗಿ ತಗೊಳ್ತಾ ಇರಲಿಲ್ಲ. ಸಣ್ಣ ಪುಟ್ಟ ಕಳ್ಳತನದ ಕೇಸ್ಗಳ ರೀತಿಯಲ್ಲಿ ತನಿಖೆ ಮಾಡ್ತಾ ಇದ್ದಾರೆ ಪೊಲೀಸ್ನವರು. ಬಹಳ ವ್ಯಸನದ ಸಂಗತಿ, ದುಃಖದ ಸಂಗತಿ, ವ್ಯಥೆಯ ಸಂಗತಿ ಇದು. ಎಂಥ ಗಂಭೀರವಾದ ವಿಚಾರ, ಇಡೀ ಸಮಾಜದ ವ್ಯವಸ್ಥೆಯನ್ನು ಅಲುಗಾಡಿಸುವಂತಹ ಒಂದು ಕೃತ್ಯ ಇದು. ಯಾರು ಏನಾರಾಗ್ಲಿ, ಇದು ರಾಜಕಾರಣ ಕೂಡ ಬೆರೆಸಬಾರದು. ಇದು ರಾಜಕೀಯ ಹೊರತಾದಂತಹ ಇದರಲ್ಲಿ ಒಟ್ಟು ಸಮಾಜದ ದೃಷ್ಟಿಯಿಂದ ಇದು ಗಂಭೀರವಾಗಿ ಆಗ್ಬೇಕು. ಏನು mysuru ನಗರದಲ್ಲಿ ಡ್ರಗ್ ಫ್ಯಾಕ್ಟರಿ ಇತ್ತು ಅಂದ್ರೆ, ಎಲ್ಲ ಡ್ರಗ್ ಜಾಲ ಇತ್ತು, ಡ್ರಗ್ ಜಾಲ ಹಂಚುತ್ತಿದ್ರು ಅಂದ್ರೆ ಯಾರೋ ಒಂದಷ್ಟು ಪೊಲೀಸ್ ಪುಟ್ರುಗಳು ಮಾಫಿಯಾಗಳು ಬಂದವರೇ ಅಂತ ಹೇಳ್ಬೋದಿತ್ತು. ಡ್ರಗ್ಸ್ ಫ್ಯಾಕ್ಟ್ರಿನೇ ಬಂದಿತ್ತು ಅಂದ್ರೆ ಎಂತ ಆತಂಕಕಾರಿ ವಿಚಾರ ಇದು.
ಅಲ್ಲ, ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಗಂಭೀರವಾದ ಪ್ರಕರಣ ತಾವು ಧ್ವನಿ ಎತ್ತಲೇ ಇಲ್ವಲ್ಲ ಸರಿಯಾಗಿ ಬಿಜೆಪಿಯವರು?
ಎತ್ತುತ್ತಾ ಇದೀವಲ್ಲ ಸರ್,
ಅಲ್ಲಲ್ಲ, ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಎತ್ತಲಿಲ್ಲ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ.
ಒಂದ್ ಸ್ವಲ್ಪ ಸೌಂಡ್ ಕೂಡ ನನಗೆ ವಾಲ್ಯೂಮ್ ಇಲ್ಲ
ಅಲ್ಲಲ್ಲ, ಮೈಸೂರಲ್ಲಾಗ್ಲಿ ಅಥವಾ ರಾಜ್ಯ ಮಟ್ಟದಲ್ಲಿ.
ಮಾಡ್ತಾ ಇದೆ. ಈಗ ಸದನದಲ್ಲಿ ಕೂಡ ಇದು ಚರ್ಚೆ ಆಗ್ತಾ ಇದೆ. ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳುವಂತ ಪ್ರಕ್ರಿಯೆ ಈಗ ಆರಂಭ ಆಗಿದೆ. ಅಂದ್ರೆ ನಾವು ಪೊಲೀಸರ ಮೇಲೆ ವಿಶ್ವಾಸ ಇಡಬೇಕಲ್ಲ.
ಹ್ಮ್.
ಪೊಲೀಸರ ಮೇಲೆ ತನಿಖೆ ಮಾಡಿದಾಗ ನಾವೆಲ್ಲವನ್ನೂ ರಾಜಕಾರಣ ಮಾಡ್ಲಿಕ್ಕಾಗಲ್ಲ. ಮಹಾರಾಷ್ಟ್ರದಿಂದ ಪೊಲೀಸ್ ಬರದೇ ಹೋಗಿದ್ರೆ mysuru ನಗರದಲ್ಲಿ ಇನ್ನೆಷ್ಟು ಫ್ಯಾಕ್ಟರಿಗಳು ಬರ್ತಿತ್ತು, ಅಥವಾ KARNATAKAದಲ್ಲಿ ಇನ್ನೆಷ್ಟು ಫ್ಯಾಕ್ಟರಿಗಳಿದೆಯೋ, ಅಥವಾ ಇನ್ಯಾವ ಮಾಫಿಯಾಗಳು ಮೈಸೂರಿನಲ್ಲಿ ಇದೆಯೋ ಗೊತ್ತಿಲ್ಲ ಅನ್ನೋದು ನಮ್ಗೆ ಇದರಿಂದ ಅರಿವಾಗ್ತಾ ಇದೆ.
ಸರ್, ಸರ್ಕಾರ
mysuru ನಗರದಲ್ಲಿ ಇನ್ನೆಷ್ಟು ಡ್ರಗ್ ಫ್ಯಾಕ್ಟರಿಗಳಿದೆಯೋ, ಇನ್ನೆಷ್ಟು ಮಾಫಿಯಾಗಳಿದೆಯೋ ಅನ್ನೋಂಥ. ಅದು ಮಹಾರಾಷ್ಟ್ರ ಪೊಲೀಸರು ಬರಬೇಕಾಗಿದ್ದಲ್ಲ, ಅದಕ್ಕಿಂತ ದುರಂತ ಇನ್ನೊಂದಿಲ್ಲ. ಅಟ್ಲೀಸ್ಟ್ ಫೇಸ್ ವ್ಯಾಲ್ಯೂ ಉಳಿಸ್ಕೊಳ್ಳೋಕ್ಕೋಸ್ಕರ ಸರ್ಕಾರ ಇದನ್ನ ಪತ್ತೆ ಹಚ್ಚಬೇಕಾಗಿತ್ತು. ಮಹಾರಾಷ್ಟ್ರದವ್ರು ಬಂದು ಪತ್ತೆ ಹಚ್ಚಿದ್ರಲ್ಲ ಅನ್ನೋಂಥ ಅವಮಾನಕರದ
ಅಲ್ಲ, ಅಲ್ಲಿ ಯಾರೋ ಒಬ್ಬ ಸಿಕ್ಕಾಕೊಂಡಿದ್ದ, ಅವನ್ಗೆ ಮಾಡಿದಾಗ ಇಲ್ಲಿ ಹೇಳಿರೋದು.
ಆಯ್ತಲ್ಲ, ಸರಿ ಅದಾಯ್ತಲ್ಲ. ಅಲ್ಲಿ ಅಟ್ಲೀಸ್ಟ್ ಏನೋ ಟೈಟ್ ಮಾಡ್ತಾವ್ರೆ ಅಂತ ಆಯ್ತಲ್ಲ. ಇಲ್ಲೆಲ್ಲ ಲೂಸ್ ಬಿಟ್ಬಿಟ್ಟವ್ರಲ್ಲ, ನಟ್ಟು ಬೋಲ್ಟ್ ತೆಗೆದು. ಮಹಾರಾಷ್ಟ್ರದಿಂದ ಪೊಲೀಸ್ ಬರೋವರೆಗೆ ಇದು ಬರಲಿಲ್ಲ ಅಂದ್ರೆ ಹಾಡು ಹಗಲಲ್ಲೇ ಅದು ಸರಿ. ರಾಜ ರಿಂಗ್ ರಸ್ತೆ, ವರ್ತುಲ ರಸ್ತೆಯಲ್ಲಿ ಫ್ಯಾಕ್ಟರಿ ಇತ್ತಂದ್ರೆ ಯಾರ್ದಾರು ರಕ್ಷಣೆ ಇರಲೇಬೇಕಲ್ವಾ?
ಸರ್ಕಾರದ
ಸರ್ಕಾರದಲ್ಲಿರೋ
ಸರ್ಕಾರದಲ್ಲಿರೋ ಪ್ರಭಾವಿಗಳಿರ್ಬೋದು, ಪ್ರಭಾವಿಗಳು ಬೇರೆ, ಸರ್ಕಾರ ಬೇರೆ ಅಲ್ಲ, ಎರಡೂ ಒಂದೇನೆ.
ಸರ್ಕಾರ ಅಂದ್ಬಿಟ್ರಲ್ಲ ಅದು. ಅಲ್ಲಿ ಮಹಾರಾಷ್ಟ್ರದಲ್ಲಿ mysuru ಮೂಲದ ವ್ಯಕ್ತಿ ಸೀಜ್ ಆದಂತ ಸಂದರ್ಭದಲ್ಲಿ ಅವನು ಸುಳಿವು ಕೊಟ್ಟಿರೋದು. ಹಂಗಾಗಿ
Whatever it may be, ಅಂದ್ರೆ ಯಾಕೆ ಮಹಾರಾಷ್ಟ್ರ ಪೊಲೀಸರು ಅಲ್ಲಿಂದಲೇ ಇವ್ರಿಗೆ ಹೇಳ್ಬೇಕಾಗ್ಲಿಲ್ಲ ಅಂದ್ರೆ ಈ ಪೊಲೀಸರ ಮೇಲೆ ಅವ್ರಿಗೆ ವಿಶ್ವಾಸ ಇರಲಿಲ್ಲ KARNATAKAದ ಮೇಲೆ, ಅಥವಾ ಅವ್ರು ಪ್ರಯತ್ನ ಮಾಡಿರ್ಬೋದೇನೋ. ಯಾವಾಗ ಪೂರಕವಾದ ಸಹಕಾರ ಸಿಕ್ಲಿಲ್ಲ ಆಗ ಅವರೇ ಬಂದಿರಬೇಕು ಅಂತ ಅನ್ಕೊಳ್ತೀನಿ. ದುರ್ಬಲಗೊಳಿಸ್ತಕ್ಕಂಥ ಒಂದು ಷಡ್ಯಂತರ ಇದರ ಹಿಂದೆ ಇದೆ.
ಈ ಷಡ್ಯಂತ್ರ ಯಾರು ಮಾಡ್ತಾರೆ?
17 ಕಡೆ ಅವನು ಹೇಳ್ದಂಗೆ ಆಯ್ತು, ನಾನು ಇನ್ನೂ ಒಂದು ಬಹಳ ಜನ ಇಲ್ಲ, ಇಷ್ಟು ಏನೆಲ್ಲ ಇವತ್ತು SIT ತನಿಖೆಗೆ ಖರ್ಚಾಗಿದೆ ಅಷ್ಟನ್ನು ಕೂಡ ಯಾರು ದೂರು ಕೊಟ್ಟವನು ಅವನಿಂದ ವಸೂಲಿ ಮಾಡಬೇಕು. ಇದರಲ್ಲಿ ಏನು ಬರಲಿಲ್ಲ ಅಂದ್ರೆ ಸರ್ಕಾರದ ಯಾರು ಇಷ್ಟು ಖರ್ಚು, ಇಷ್ಟು ಸಿಬ್ಬಂದಿ, ಇಷ್ಟು ವೆಚ್ಚ, ಇಷ್ಟು ಸಮಯ ಒಬ್ಬರನ್ನ ಅಪಪ್ರಚಾರ ಮಾಡಲಿಕ್ಕೆ, ಒಂದು ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಲಿಕ್ಕೆ ಧರ್ಮಸ್ಥಳ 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 ಅಂತ ಹೇಳ್ತಾರೆ ಹೊರತು ಹಗರಣದ ಬಗ್ಗೆ ಹೇಳಲ್ಲ. ಪ್ರತಿಯೊಬ್ಬರ ಬಾಯಲ್ಲೂ ಧರ್ಮಸ್ಥಳ ಅಂದ್ರೆ ಧರ್ಮಸ್ಥಳದ ಒಂದು ಪಾವಿತ್ರತೆ, ಅದರ ನಂಬಿಕೆಯ ಮೇಲೆ ದಾಳಿ ನಡೀತಾ ಇದೆ ಅಂತ ಹೇಳಿದ್ರೆ ತಪ್ಪೇನು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.